ಹಾಗೆ ಒಂದು ವಾರದಲ್ಲಿ ಒಂದು ಮದ ಏರ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಸರ್ಕಸ್ ಅನ್ನ, ಆ ಪ್ರದರ್ಶನಗಳನ್ನ ನಿಲ್ಲಿಸ್ಬಿಡ್ತಾರೆ. ಏನೇ ಪ್ರಯತ್ನ ಮಾಡಿದ್ರು ಕೂಡ ಆನೆಯ ಮದ ಇಳಿಯೋದಿಲ್ಲ. ಬೇರೆ ಬೇರೆಯವರು ಬಂದರು, ಬೇರೆ ಬೇರೆ ಮಾವುತರು ಬಂದರು, ಅದಕ್ಕೆ ಸಂಬಂಧ ಯಾರು ಬಂದರೂ ಕೂಡ ಅದರ ಮದ ಇಳೀತಾ ಇಲ್ಲ. ಒಬ್ಬ ವ್ಯಕ್ತಿ ಬಂದ, ಕೋಟು ಬೂಟು ಸೂಟುಗಳನ್ನೆಲ್ಲ ಹಾಕೊಂಡಿದ್ದಾನೆ. ಅವನ್ ಬಂದು ಅಲ್ಲಿನ ಸರ್ಕಸ್ ಮ್ಯಾನೇಜರ್ ಹತ್ರ ಹೇಳ್ತಾನೆ, ನಾನು ಹೋಗಿ ಒಳಗಡೆ ಹೋಗ್ಬೇಕು, ನಾನು ಆನೆ ಹತ್ರ ಬಿಡಿ ನನ್ನನ್ನು ಅಂತ. ನಿನಗೇನಾದ್ರೂ ಹುಚ್ಚು ಹಿಡಿದಿದ್ಯಾ? ಅದರ ಬಗ್ಗೆ, ಆನೆಯ ಬಗ್ಗೆ ಗೊತ್ತಿರೋರು ಹೋದ್ರೇನೆ ಅದು ಹತ್ರ ಬರ್ಲಿಕ್ಕೆ ಬಿಡ್ಲಿಲ್ಲ, ನೀನು ಹೇಗೆ ಹೋಗ್ತೀಯಾ ಅಂತ. ಅದೆಲ್ಲ ನನಗ್ ಬಿಟ್ಬಿಡಿ, ನನಗೆ ಹೋಗ್ಲಿಕ್ಕೆ ಅವಕಾಶ ಕೊಡಿ ಅಂತ. ಆಯ್ತು, ನೀನ್ ಕರ್ಮ, ಹೋಗು ಅಂತ. ಈತ ಒಳಗ್ ಹೋದ. ಒಳಗ್ ಹೋದವನು ಒಂದು 20 ನಿಮಿಷ ಅಲ್ಲಿ ಇದ್ದ. 20 ನಿಮಿಷದ ನಂತರ ಹೊರಗೆ ಬಂದಿದ್ದಾನೆ, ಆನೆಯ ಮದ ಇಳಿದಿದೆ. ಎಲ್ರಿಗೂ ಆಶ್ಚರ್ಯ, ಇವನ್ ಏನ್ ಮ್ಯಾಜಿಕ್ ಮಾಡಿದ ಅಂತ. ಆಗ ವ್ಯಕ್ತಿ ಹೇಳ್ತಾನೆ, ಇಲ್ಲಿ ಈ ರೀತಿ ಸಮಸ್ಯೆ ಇದೆ ಅಂತ ನನಗೆ ಪತ್ರಿಕೆಗಳಲ್ಲಿ ಗೊತ್ತಾಯ್ತು. ಆನೆಗೆ ಮದ ಹಿಡಿದಿರುವಂತ ಕಾರಣ ಏನು ಅಂತ ನಾನು ಸ್ವಲ್ಪ ಅದರ ಹಿನ್ನೆಲೆ ನೋಡಿದೆ. ನೀವು ಈ ಆನೆಯನ್ನ ಭಾರತದಿಂದ, ಮುಂಬೈನಿಂದ ತಂದಿದ್ದೀರಿ. ಮುಂಬೈನಿಂದ ನೀವು ತಂದಿದ್ದೀರಿ ಅಂದ್ರೆ ಅದರ ಮೊದಲ ಮಾವುತ ಅವನು ಹಿಂದಿ ಮಾತನಾಡ್ತಾ ಇದ್ದ, ಇಲ್ಲಿನ ಮಾವುತ ಇಂಗ್ಲಿಷ್ ಮಾತಾಡ್ತಾ ಇದ್ದಾನೆ. ಇದು ಬಹಳ ಮುಖ್ಯ ಕಾರಣ ಆಗಿರಬೇಕು ಅಂತ ನನಗನಿಸಿತು. ನಾನು ಬಹಳ ಕಾಲ ಮುಂಬೈನಲ್ಲಿದ್ದ ಕಾರಣಕ್ಕೋಸ್ಕರ ನನಗೆ ಹಿಂದಿ ಬರ್ತಾ ಇತ್ತು. ಒಳಗಡೆ ಹೋದಿ ಹಿಂದಿಯಲ್ಲಿ ಮಾತನಾಡಿದೆ, ಆನೆಗೆ ನನ್ನ ಭಾಷೆ ಅರ್ಥ ಆಯಿತು, ಅದರ ಮದ ಇಳಿಯಿತು ಅಂತ ಹೇಳ್ತಾನೆ. ಆ ಹೇಳಿದಂತ ವ್ಯಕ್ತಿಯ ಹೆಸರು ರುಡ್ಯಾರ್ಡ್ ಕಿಪ್ಲಿಂಗ್. ಅಂದ್ರೆ ಜಂಗಲ್ ಬುಕ್ ಅಂತ ನಾವೆಲ್ಲ ಕೇಳಿದ್ದೇವೆ. ಆ ಜಂಗಲ್ ಬುಕ್ ಅನ್ನುವಂಥದ್ದು ಬರೆದಂಥವನು, ಎಲ್ಲ ಪ್ರಾಣಿ ಪಕ್ಷಿಗಳ ಬಗ್ಗೆ ಒಳ್ಳೆ ಅಧ್ಯಯನ ಮಾಡಿದಂಥ ವ್ಯಕ್ತಿ ರುಡ್ಯಾರ್ಡ್ ಕಿಪ್ಲಿಂಗ್ ಹೇಳ್ತಾನೆ, ಪ್ರಾಣಿಗಳ ಮೇಲೂ ಭಾಷೆ ಪ್ರಭಾವ ಬೀರ್ತದೆ ಅಂತ. ಈಗ ನನ್ನ ಪ್ರಶ್ನೆ ಇರೋದು, ಪ್ರಾಣಿಗಳ ಮೇಲೂ ಭಾಷೆ ಪ್ರಭಾವ ಬೀರಬಹುದು ಅಂತಾದ್ರೆ ಅದು ಮಕ್ಕಳ ಮೇಲೆ ಪ್ರಭಾವ ಬೀರೋದಿಲ್ವಾ? ಖಂಡಿತವಾಗಿಯೂ. ಅತ್ಯಂತ ನಮ್ಮ ಭಾಷೆಗಳು ಅಂತಂದ್ರೆ ಅದು ಕೇವಲ ಒಂದು ಸಂವಹನದ ಮಾಧ್ಯಮ ಅಲ್ಲ, ಅದೊಂದು ಸಂಸ್ಕೃತಿ, ಅದು ಸಂಸ್ಕಾರ. ಅದು ನಾವು ಯಾವ ಭಾಷೆಯನ್ನು ಮಗುವಿಗೆ ಕಲಿಸ್ತೀವೋ ಮಗು ಅದೇ ಸಂಸ್ಕೃತಿ, ಆ ಭಾಷೆಗೆ ಯಾವ ಸಂಸ್ಕಾರ ಇದೆಯೋ ಅದರಲ್ಲಿ ಆ ಮಗು ಬೆಳೀಲಿಕ್ಕೆ ಪ್ರಾರಂಭ ಆಗುತ್ತೆ. ಹಾಗಾಗಿ ಮಗುವಿಗೆ ಯಾವ ಭಾಷೆಯನ್ನು ಕಲಿಸ್ತೀವಿ ಆ ಮಗು ಆ ಸಂಸ್ಕೃತಿಯಲ್ಲಿ ಬೆಳೆಯುತ್ತದೆ ಅನ್ನುವುದಕ್ಕೆ ಇನ್ನೊಂದು ಉದಾಹರಣೆಯನ್ನು ಹೇಳ್ತೀನಿ. ಇಲ್ಲೇ ಪಕ್ಕದ ಧಾರವಾಡಕ್ಕೆ ಕೆಲವು ವರ್ಷಗಳ ಹಿಂದೆ ಹೋಗಿದ್ದಾಗ ಒಂದು ಮನೆಯಲ್ಲಿ ವಸತಿ ವ್ಯವಸ್ಥೆ, ಆ ಮನೆ ಹೊರಗಡೆ ಕೂತಿದ್ದೆ. ಬಹಳ ದೊಡ್ಡ ಮನೆ. ಆ ಮನೆಯ ಮುಂದೆ ಒಂದಷ್ಟು ಗದ್ದೆಗಳು, ಗದ್ದೆಗಳಲ್ಲಿ ಇದೇ ಮನೆಗೆ ಸೇರಿದಂತ ಗದ್ದೆಗಳು, ಅಲ್ಲೆಲ್ಲ ರೈತರು ಕೆಲಸ ಮಾಡ್ತಾ ಇದ್ದಾರೆ. ಮಕ್ಕಳಿಗೆ ರಜೆ ಇತ್ತು, ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ, ಹಾಡು ಹೇಳ್ತಾ ಇದ್ದಾರೆ, "Rain rain go away, come again another day" ಅಂತ ಹಾಡು. ಅಷ್ಟರಲ್ಲಿ ಒಬ್ರು ಅಲ್ಲಿ ಕೆಲಸ ಮಾಡ್ತಾ ಇದ್ದಂತ ರೈತರು ಬಂದ್ರು. ಮಟ ಮಟ ಮಧ್ಯಾಹ್ನ ಹತ್ರ ಬಂದಾಗ ಈ ಮಕ್ಕಳು ಅದೇ ಹಾಡು ಹಾಡ್ತಾ ಇದ್ದಾರೆ. ಮಕ್ಕಳಿಗೆ ನಾನು ಕೇಳಿದೆ, ನಿಮಗೇನಾದ್ರೂ ಈ ಮಕ್ಕಳು ಹಾಡುವಂತ ಹಾಡು ನಿಮಗೇನಾದ್ರೂ ಅರ್ಥ ಆಯ್ತಾ ಅಂತ ರೈತನಿಗೆ ಕೇಳಿದೆ. ರೈತರು ಹೇಳ್ತಾರೆ, ಇಲ್ಲ, ನನಗೆ ಅರ್ಥ ಆಗಲಿಲ್ಲ ಅಂತ. ನಾನು ಹೇಳಿದೆ, ಮಕ್ಕಳು ಹಾಡ್ತಾ ಇರುವ ಹಾಡಿನ ಅರ್ಥ ಮಳೆ ಇವತ್ತು ಬರಬೇಡ, ಮತ್ತೊಂದಿನ ಬಾ ಅಂತ ಮಕ್ಕಳು ಹೇಳ್ತಾ ಇದ್ದಾರೆ ಅಂತ. ಇಷ್ಟು ಹೇಳಿದ್ದೇ ತಡ, ರೈತನಿಗೆ ಎಲ್ಲಿಲ್ಲದ ಸಿಟ್ಟು ಬಂತ. ಆ ಕಡೆ ಈ ಕಡೆ ಹುಡುಕಾಡಿದ, ಕೋಲ್ ಸಿಕ್ಕಿದ್ರೆ, ಬೆತ್ತ ಸಿಕ್ಕಿದ್ರೆ ಮಕ್ಕಳಿಗೆ ಬಾರಿಸ್ಬಿಡ್ತೀನಿ ಅಂತ. ಇಲ್ಲಿ ಮಳೆ ಇಲ್ಲ ಅಂತ ನಾವಿಲ್ಲಿ ಒದ್ದಾಡ್ತಾ ಇದ್ರೆ ಮಳೆ ಬರಬೇಡ ಅಂತ ಮಕ್ಕಳು ಹಾಡ್ತಾ ಇದ್ದಾರಲ್ಲ ಅಂತ ರೈತನಿಗೆ ಸಿಟ್ಟು ಬಂತು. ನಾನು ಮಕ್ಕಳಿಗೆ ಕೇಳಿದೆ, ಆ ರೈತನಿಗೆ ಸಿಟ್ಟು ಬಂತಲ್ಲ ಯಾಕೆ ಅಂತ ನಿಮಗೆ ಅರ್ಥ ಆಯ್ತಾ? ಇಲ್ಲ ಅಂದ್ರು ಮಕ್ಕಳು. ಮಕ್ಕಳಿಗೆ ಶಾಲೆಯಲ್ಲಿ ಹೇಳಿಕೊಟ್ಟಿದ್ದದನ್ನ ಮಕ್ಕಳು ಹಾಡ್ತಾ ಇದ್ದಾರೆ, ಮಕ್ಕಳ ತಪ್ಪೇನಿದೆ? ಇಲ್ಲಿ ಒಬ್ಬ ರೈತ ಅಂತಂದ್ರೆ ಅವನಿಗೆ ದೇಶದ ಬೆನ್ನೆಲುಬು ಅಂತ ನಾವು ಹೇಳ್ತೀವಿ. ಆ ರೈತನಿಗೆ ಯಾಕೆ ಸಂಕಟ ಆಯ್ತು ಅಂತ ಅರ್ಥ ಆಗ್ಲಿಲ್ಲ ಮಕ್ಕಳಿಗೆ ಅಂತಂದ್ರೆ, ಇದೇ ನೆಲದ ಮಕ್ಕಳಿಗೆ ಅಂದ್ರೆ, ಈ ರೈತ ಮತ್ತು ಮಕ್ಕಳ ನಡುವೆ ಆ ಕೊಂಡಿ ಕಳಚಿದೆ ಅಂತ. ಕೊಂಡಿ ಕಳಚಲಿಕ್ಕೆ ಕಾರಣ ಏನು? ನಾವು ಮಕ್ಕಳಿಗೆ ರೈನ್ ರೈನ್ ಗೋ ಅವೇ ಕಲಿಸ್ಕೊಟ್ವಿ. ಏನ್ ಕಲಿಸ್ಕೊಡ್ಬೇಕಾಗಿತ್ತು? ಹುಯ್ಯೋ ಹುಯ್ಯೋ ಮಳೆರಾಯ, ಬಾಳೆ ತೋಟಕ್ಕೆ ನೀರಿಲ್ಲ ಅಂತ. ಇದು ನಮ್ಮ ಹಾಡು. ಇದನ್ನು ಹೇಳ್ಕೊಡ್ಬೇಕಾಗಿತ್ತು. ಇದನ್ನು ಹೇಳಿಕೊಟ್ಟಿದ್ದಿದ್ರೆ ರೈತನ ಸಂಕಟ ಮಕ್ಕಳಿಗೆ ಅರ್ಥ ಆಗ್ತಾ ಇತ್ತು. ಇದರ ಅರ್ಥ ಯಾವುದೇ ಭಾಷೆಯನ್ನು ವಿರೋಧ ಮಾಡಬೇಕು ಅಂತ ಖಂಡಿತ ಇಲ್ಲ. ಯಾವುದೇ ಭಾಷೆಯನ್ನು ವಿರೋಧ ಮಾಡಬೇಕು ಅಂತಲ್ಲ. ನಮ್ಮ ಹಿರಿಯರು ಹೇಳಿದ್ದು ಜಗತ್ತಿನಲ್ಲಿರುವ ಎಲ್ಲವನ್ನು ಕಲಿಬೇಕು, ಅದು ಭಾಷೆಗಳಿರ್ಲಿ ಎಲ್ಲವನ್ನು ಕಲಿಬೇಕು. ಆದ್ರೆ ನಮ್ಮ ಭಾಷೆಗಳ ಔನ್ನತ್ಯ ಏನು ಅಂತ ಗೊತ್ತಿರಬೇಕು. ಒಂದು ಮಗು ಹುಟ್ಟಿ 5 ವರ್ಷದವರೆಗೆ ತನ್ನ ಸುತ್ತಮುತ್ತ ಏನೆಲ್ಲ ನಡೀತದೆ ಅದನ್ನೆಲ್ಲ ಗಮನಿಸ್ಲಿಕ್ಕೆ ಪ್ರಾರಂಭ ಮಾಡುತ್ತದೆ. 5ರಿಂದ 12 ವರ್ಷದವರೆಗೆ ತನ್ನ ಹತ್ರ ಯಾರೆಲ್ಲ ಬರ್ತಾರೋ, ಹೆಚ್ಚು ಪರಿಣಾಮ ಬೀರ್ತಾರೋ ಅವರನ್ನು ಅನುಕರಣೆ ಮಾಡುತ್ತದೆ. 12ರಿಂದ 20 ವರ್ಷದವರೆಗೆ ಒಬ್ಬ ಯುವಕ ಹೇಗೆ ಬದುಕ್ತಾನೋ ಅದವನ ಜೀವನದ ಸ್ವಭಾವ ಆಗುತ್ತೆ ಅಂತ ಒಂದು ಕಡೆ ಎಸ್ ಎಲ್ ಭೈರಪ್ಪ ಅವರು ಹೇಳ್ತಾರೆ. ಹಾಗೆ ನಾವು ಮಕ್ಕಳಿಗೆ ಆ ಸಂದರ್ಭದಲ್ಲಿ ಕೊಡಬೇಕಂತ ಶಿಕ್ಷಣ ಅದು ಮಾತೃಭಾಷೆಯಲ್ಲಿ ಆಗಿದ್ರೆ, ಆ ಮಾತೃಭಾಷೆಯಲ್ಲಿ ಕಲಿತಂತ ಮಗು ನಮ್ಮ ಸಂಸ್ಕಾರವನ್ನು, ನಮ್ಮ ಸಂಸ್ಕೃತಿಯನ್ನು ಉಳಿಸ್ತದೆ ಅನ್ನೋದಕ್ಕೆ ಅನೇಕ ಉದಾಹರಣೆಗಳಿದೆ. ಇನ್ನು ಕನ್ನಡ ಶಾಲೆಯ ಮಾಸ್ಟ್ರು ಮತ್ತು ಇವತ್ತಿನ ಆಂಗ್ಲ ಮಾಧ್ಯಮ ಶಾಲೆಯ ಮಾಸ್ಟ್ರುಗಳು, ಇವರ ಆ ನಡುವೆ ಎಷ್ಟು ಭಿನ್ನತೆ ಇರ್ತದೆ ಅನ್ನುವಂಥ ಸಂಗತಿ. ಕೆಲವು ಸಂಗತಿಗಳನ್ನು ನಾನು ಹೇಳಬೇಕು. ಆಗ ಗೋವಿನ ಹಾಡು ಅಂತ ಬರ್ತಾ ಇತ್ತು. ಧರಣಿ ಮಂಡಲ ಮಧ್ಯದೊಳಗೆ ಅಂತ ಒಂದು ಹಾಡು ನಮ್ಗೆಲ್ರಿ ಗೊತ್ತಿದೆ. ಅದು ಹಿಂದೆ ಓದಿದವರಿಗೆ ಎಲ್ರಿಗೂ ಗೊತ್ತಿದೆ, ಎಲ್ರಿಗೂ ಕಂಠಪಾಠ. ಯಾರು ಕೂತ್ಕೊಂಡು ಅದನ್ನು ಕಂಠಪಾಠ ಮಾಡಿಲ್ಲ. ಆದ್ರೆ ಮಾಸ್ಟ್ರು ಹೇಳಿದ ಕಾರಣಕ್ಕೆ ನಮ್ಮ ತಲೆಯ ಒಳಗೆ ಹೋಯ್ತು, ಮನಸ್ಸಿನ ಒಳಗೆ ಹೋಗಿ ಕೂತ್ಕೊಂಡ್ಬಿಟ್ಟಿತ್ತು ಅದನ್ನ. ನಮಗೊಬ್ಬರು ಮಾಸ್ಟರ್ ಇದ್ರು, ಸಂಜೀವ್ ಮಾಸ್ಟ್ರು ಅಂತ ಅವ್ರ ಹೆಸರು. ಅವರು ಆ ಗೋವಿನ ಹಾಡನ್ನು 3ನೇ ಕ್ಲಾಸಲ್ಲಿ ಅದು ಹಾಡು, ಆ ಗೋವಿನ ಹಾಡನ್ನ ಹಾಡ್ತಾ ಹಾಡ್ತಾ ಅಮ್ಮ ನೀನು ಸಾಯಲೇಕೆ ಎನ್ನ ತಬ್ಬಲಿ ಮಾಡಲೇಕೆ ಅಂತ ಕರು ಹೇಳುವಂತ ಮಾತು. ಅಮ್ಮ ಹೋಗ್ತಾ ಇದ್ದಾಳೆ ವ್ಯಾಘ್ರದ ಹತ್ರ, ಹುಲಿ ಹತ್ರ. ಆಗ ಮಗು ಹೇಳುತ್ತೆ, ಅಮ್ಮ ನೀನು ಸಾಯಲೇಕೆ ಎನ್ನ ತಬ್ಬಲಿ ಮಾಡಲೇಕೆ ಅಂತ ಹೇಳುವಾಗ ಮಾಸ್ಟ್ರು ಅಳ್ತಾ ಇದ್ರು, ಮೇಷ್ಟ್ರ ಜೊತೆ ನಾವು ಅಳ್ತಾ ಇದ್ವಿ. ಅಂದ್ರೆ ಆ ಭಾವನೆಗಳು ಹಾಗೆ ಬರ್ತಾ ಇತ್ತು ಅಂತ. ಇನ್ನು ಮಹಾಭಾರತ ಬರ್ತಾ ಇತ್ತು.
ಟಿವಿನಲ್ಲಿ ಮಹಾಭಾರತ ಬರ್ತಾ ಇತ್ತು. ಇನ್ನೊಬ್ರು ಕನ್ನಡ ಕಲಿಸ್ಲಿಕ್ಕೆ ಒಬ್ರು ಟೀಚರ್ ಇದ್ರು. ಆ ಟೀಚರ್ ಹೆಸರೇನು ಅಂತ ಗೊತ್ತಿಲ್ಲ, ಮೂರನೇ ಕ್ಲಾಸ್ ಟೀಚರು ಅಂತ ನಾವು ಹೇಳೋದು. ಅವ್ರೇನ್ ಮಾಡ್ತಾ ಇದ್ರು, ಪ್ರತಿದಿನ ಭಾನುವಾರ ಮಹಾಭಾರತ, ಸೋಮವಾರ ದಿವಸ ನಮಗೆ ಕನ್ನಡ ಪಾಠ ಇಲ್ಲ, ಕನ್ನಡ ಪಾಠ ಇಲ್ಲ. ಏನ್ ಮಾಡಬೇಕು? ಆ ಮಹಾಭಾರತದ ಹಿಂದಿಯಲ್ಲಿತ್ತು. ಇವರು ಇಡೀ ಕ್ಲಾಸಲ್ಲಿ ಕೂತ್ಕೊಂಡು, ತರಗತಿಯಲ್ಲಿ ಕೂತ್ಕೊಂಡು ಮಹಾಭಾರತದ ಕಥೆಯನ್ನು ಹೇಳೋರು. ಮಹಾಭಾರತದ ಕಥೆಯನ್ನು ಎಲ್ಲಿವರೆಗೆ ಹೇಳುವರು ಅಂತಂದ್ರೆ, ಅದರಲ್ಲಿ ಬರುವಂತ 18 ಅಕ್ಷೋಹಿಣಿ ಸೈನ್ಯ, 7 ಕೌರವರದ್ದು, 7 ಪಾಂಡವರದ್ದು, 11 ಕೌರವರದ್ದು. ನಮಗೆಲ್ಲ ಅಕ್ಷೋಹಿಣಿ ಅಂದ್ರೆ ಏನು ಅಂತ ಗೊತ್ತಿಲ್ಲ. ಅವರು ಬಿಡಿ ಬಿಡಿಯಾಗಿ ಬಿಡಿಸಿ ಹೇಳೋರು. ಅಕ್ಷೋಹಿಣಿ ಅನ್ನುವಂಥದ್ದು ನೋಡಿ ಮಕ್ಕಳೇ, ಅಕ್ಷೋಹಿಣಿ ಅಂತಂದ್ರೆ ಅದು ನಮ್ಮ ಗಣಿತದ ಒಂದು ಭಾಗ. ಅದು ಭಾರತದ ಗಣಿತ ಎಷ್ಟು ಉತ್ಕೃಷ್ಟವಾಗಿತ್ತು ಅಂತಂದ್ರೆ, ಮಹಾಭಾರತ ಕಾಲದಲ್ಲೂ ಕೂಡ ಅವ್ರು ಹೇಳ್ತಾರೆ, ಅಕ್ಷೋಹಿಣಿ ಅಂತಂದ್ರೆ ಒಂದಾನೆ, ಒಂದ್ ರಥ, 3 ಕುದುರೆ, 5 ಜನ ಕಾಲಾಳುಗಳು, ಇದಿಷ್ಟು ಸೇರಿದ್ರೆ ಒಂದು ಪತ್ತಿ, ಇಂಥ 3 ಪತ್ತಿಗಳು ಸೇರಿದ್ರೆ ಒಂದು ಗುಲ್ಮ, ಇಂಥ 3 ಗುಲ್ಮಗಳು ಸೇರಿದ್ರೆ ಒಂದು ಸೇನಾಮುಖ, ಇಂಥ 3 ಸೇನಾಮುಖಗಳು ಸೇರಿದ್ರೆ ಒಂದು ಗಣ, ಇಂಥ 3 ಗಣಗಳು ಸೇರಿದ್ರೆ ಒಂದು ವಾಹಿನಿ, ಇಂಥ 3 ವಾಹಿನಿಗಳು ಸೇರಿದ್ರೆ ಒಂದು ಪ್ರಥನ, ಇಂಥ 3 ಪ್ರಥನಗಳು ಸೇರಿದ್ರೆ ಒಂದು ಚಮ್ಮು, ಇಂಥ 3 ಚಮ್ಮುಗಳು ಸೇರಿದ್ರೆ ಒಂದು ಅನಿಕಿನಿ, ಇಂಥ 10 ಅನಿಕಿನಿಗಳು ಸೇರಿದ್ರೆ ಒಂದು ಅಕ್ಷೋಹಿಣಿ. ಲೆಕ್ಕ ಮಾಡಿ ಎಷ್ಟಾನೆ, ಎಷ್ಟು ರಥ, ಎಷ್ಟು ಕುದುರೆಗಳು ಅಂತ. ಎಷ್ಟು ದೊಡ್ಡ ಗಣಿತವನ್ನ ಕೇವಲ ಕತೆ ಹೇಳ್ತಾ ಇರ್ಲಿಲ್ಲ, ಮಹಾಭಾರತದ ಒಳಗಿರುವಂತಹ ಎಲ್ಲ ಸಂಗತಿಗಳನ್ನು ಹೇಳ್ತಾ ಇದ್ರು. ಇನ್ನೊಬ್ರು ಜಗನ್ನಾಥ್ ಮಾಸ್ಟ್ರು ಅಂತ, ಇಲ್ಲೇ ಅಂಬಲ್ಪಾಡಿಯವರು. ಅವ್ರೇನ್ ಮಾಡುವರು, ಮಧ್ಯಾಹ್ನ ಊಟಕ್ಕೆ ಬರೋದು. ಮಧ್ಯಾಹ್ನ ಊಟಕ್ಕೆ ಶಾಲೆಯಿಂದ ಒಂದಷ್ಟು ದೂರ ಬರ್ತಾರೆ. ವಾಪಸ್ ಹೊರಡುವಾಗ ಅವರ ಕೆಲಸ ಏನು ಅಂತ ಕೇಳಿದ್ರೆ, ಈ ನಾವೆಲ್ಲ ಮಧ್ಯಾಹ್ನ ಶಾಲೆಗೆ ಮನೆಗೆ ಊಟ ಮಾಡ್ಲಿಕ್ಕೆ ಅಂತ ಬಂದ್ರೆ ಮತ್ತೆ ವಾಪಸ್ ಶಾಲೆಗೆ ಹೋಗಬೇಕು ಅಂತಿಲ್ಲ. ಯಾಕಂದ್ರೆ ಮನೆಗೆ ಶಾಲೆಗೆ ಕಳಿಸ್ಲಿಕ್ಕೆ ಅಮ್ಮ ಎಲ್ಲೋ ಕೆಲ್ಸಕ್ಕೆ ಹೋಗಿರ್ತಾರೆ, ನಮ್ಮನ್ನ ಕೇಳುವವರಿಲ್ಲ. ರಜೆ ಮಾಡೋದೊಂದೇ, ಯಾರು ಕೇಳುವವರಿಲ್ಲ ನಮ್ಮನ್ನ. ಈ ಮೇಷ್ಟ್ರಿಗೆ ಗೊತ್ತಿದೆ ಇವರೆಲ್ಲ ರಜೆ ಮಾಡುವವರು ಅಂತ, ಪಟಿಂಗರು ಅಂತ. ಅದಕ್ಕೆ ಅವರಲ್ಲಿ ಊಟ ಮುಗಿಸಿಕೊಂಡು ಅಂತ ಯಾರೆಲ್ಲ ರಜೆ ಮಾಡುವಂತ ಮಕ್ಕಳಿದಾರೋ ಅವರ ಮನೆಗೆ ಏನು ಗೊತ್ತಿಲ್ಲದೆ ಸದ್ದಿಲ್ಲದೆ ಬೆಕ್ಕಿನಂತೆ ಬಂದು ಬೆತ್ತ ಹಿಡ್ಕೊಂಡು ನಿಲ್ಲೋರು. ಅವರು ನಮ್ಗೆ ಗೊತ್ತೇ ಆಗ್ತಾ ಇರ್ಲಿಲ್ಲ. ನಮ್ಮ ಮನೆ ಒಳಗಡೆ ಬಂದು ನಾವು ಅಡಗಿ ಕೂತಿದ್ದಾಗ ನಮ್ಮನ್ನಲ್ಲಿಂದ ಓಡಿಸ್ಕೊಂಡು ಹೋಗೋರು ಶಾಲೆಗೆ. ಇವತ್ತು ಮಗುವಿನ ಸಂಬಂಧ ಮತ್ತು ಟೀಚರ್ಸ್ ಆ ಮಿಸ್ಸಿನ ಸಂಬಂಧ ಹೇಗಿದೆ ಅಂತಂದ್ರೆ, ಮನೆಯಲ್ಲಿ ಮನೆಯ ಆ ರೋಡಿನ ಹತ್ರ ವ್ಯಾನ್ ಬರ್ತದೆ, ಹಳದಿ ಕಲರ್ನ ವ್ಯಾನ್ ಬರ್ತದೆ. ಅದರೊಳಗೆ ಮಗುವನ್ನು ಕೂರಿಸ್ತಾಳೆ ತಾಯಿ, ಅಲ್ಲಿಂದ ಕಳಿಸ್ಬಿಡ್ತಾಳೆ. ಕಳಿಸಿದ ನಂತರ ಮಗು ಶಾಲೆಗೆ ಹೋಗುತ್ತದೆ. ಆ ಮಿಸ್ಸು ಅಟೆಂಡೆನ್ಸ್ ಕರೀತಾಳೆ, ಯಾರೋ ಬಂದಿಲ್ಲ, ಈಕೆಗೇನು ಸಂಬಂಧವೇ ಇಲ್ಲ, ಬರ್ಲಿ ಬರದೇ ಇರ್ಲಿ ಆಕೆಗೆ ಸಂಬಂಧ ಇಲ್ಲ. ಇವತ್ತು ಬರ್ಲಿಲ್ಲ, ಆಬ್ಸೆಂಟ್ ಹಾಕಿದ್ಲು, ಮುಗೀತು, ಪಾಠ ಮುಂದುವರಿಯಿತು. ಅಂದ್ರೆ ಅಲ್ಲಿ ಆ ಟೀಚರು ಮತ್ತು ಮಕ್ಕಳ ಸಂಬಂಧ ಅಲ್ಲಿ ಮಿಸ್ ಆಗಿದೆ. ಅದಕ್ಕೆ ಬಹುಶಃ ಆಕೆಯನ್ನು ಮಿಸ್ ಅಂತ ಕರೆಯುವುದೇನೋ ಅಂತ ನಾನು ಅಂದುಕೊಳ್ಳೋದು. ಆ ಸಂಬಂಧವೇ ಇಲ್ಲ. ಆದ್ರೆ ಜಗನ್ನಾಥ್ ಮಾಸ್ಟ್ರು ಯಾರು ಬೇಕಾದ್ರೂ ಇರ್ಲಿ, ಶಾಲೆ ರಜೆ ಮಾಡ್ಲಿಕ್ಕಿಲ್ಲ, ಕರ್ಕೊಂಡ್ ಬರ್ತಾ ಇದ್ರು ಅವರು. ಈ ಸಂಬಂಧ ಅದು ನಮ್ಮ ತಾಯಿ ಭಾಷೆಗಳಲ್ಲಿ ಇದನ್ನು ಸಾಧ್ಯ ಆಗತ್ತೆ ಅಂತ. ಇನ್ನೊಂದು ಹಾಡಿತ್ತು, ಕಾದಿರುವಳು ಶಬರಿ ರಾಮ ಬರುವನೆಂದು ತನ್ನ ಪೂಜೆಗೊಳ್ಳುವನೆಂದು ಅಂತ. 4ನೇ ಕ್ಲಾಸಲ್ಲಿದ್ದಂತ ಹಾಡು. ಶಂಭು ಮಾಸ್ತರ್ ಅಂತ ಒಬ್ರು ಒಳ್ಳೆ ಕಂಚಿನ ಕಂಠ, ಅವರು ಹೇಳುವಾಗ ಶಬರಿ ಹೇಗೆ ಕಾಯ್ತಾ ಇದ್ಲು ರಾಮನಿಗೋಸ್ಕರ ಅಂತ ಹೇಳುವಾಗ ಆ ಚಿತ್ರ ನಮ್ಮ ಕಣ್ಮುಂದೆ ಬರ್ತಾ ಇತ್ತು. ಶಬರಿ ಕಾಯ್ತಾ ಇದ್ದಾಳೆ, ಶಬರಿ ಕಾಯ್ತಾ ಇದ್ದಾಳೆ, ರಾಮ ಬರ್ತಾನೆ, ಅವನಿಗೋಸ್ಕರ ಆ ಕಚ್ಚಿದ ಹಣ್ಣುಗಳನ್ನ, ಸಿಹಿಯಾದ ಹಣ್ಣುಗಳನ್ನ ತೆಗೆದಿಡ್ತಾ ಇದ್ಲು. ಎಲ್ಲ ಸಂಗತಿಗಳು ಕಣ್ಮುಂದೆ ಬರುವಂತದ್ದು. ಆವತ್ತು ಮನಸ್ಸಿನಲ್ಲಿ ಕೂತಂತ ರಾಮ ಇವತ್ತಿಗೂ ಮನಸ್ಸಿನಿಂದ ಹೊರಗಡೆ ಹೋಗಿಲ್ಲ. ಆ ರಾಮನನ್ನ ಮನಸ್ಸಿನ ಒಳಗಡೆ ಕೂರಿಸಿದವರು ಒಬ್ಬರು ಕನ್ನಡ ಶಾಲೆಯ ಮಾಸ್ಟ್ರು ಅನ್ನುವಂಥದ್ದು. ಇವತ್ತು ಈ ರೀತಿಯ ಎಷ್ಟು ಸಂಗತಿಗಳನ್ನ ಆಂಗ್ಲ ಮಾಧ್ಯಮದಲ್ಲಿ ಕಲಿಸ್ಲಿಕ್ಕೆ ಸಾಧ್ಯ ಆಗತ್ತೆ? ಇನ್ನು ಯಾವ ಭಾಷೆ ದೊಡ್ಡದು ಅಂತ ನೋಡಿದ್ರೆ, ಯಾವ್ದು ದೊಡ್ಡದು, ಯಾವ ಭಾಷೆ ದೊಡ್ಡದು? ನೀವು ಪ್ರಾರಂಭದಲ್ಲಿ ಹೇಳಿದ್ದೀನಿ, ಯಾವುದೋ ಭಾಷೆಯನ್ನು ದೂಷಣೆ ಮಾಡಬೇಕು ಅಂತ ಖಂಡಿತ ನನಗಿಲ್ಲ. ನಮ್ಮ ಭಾಷೆಗಳ ಔನ್ನತ್ಯ ಏನು ಅಂತ, ಎಷ್ಟು ಎತ್ತರದಲ್ಲಿದೆ ನಮ್ಮ ಭಾಷೆಗಳು ಅಂತ. ಜಗತ್ತಿನ ಮೊತ್ತ ಮೊದಲ ಭಾಷೆ ಅಂತಂದ್ರೆ ಸಂಸ್ಕೃತ. ನಾವು ರಾಮಾಯಣದಲ್ಲಿ ಗೊತ್ತಾಗತ್ತೆ, ಸುಗ್ರೀವ ಹೇಳ್ತಾನೆ ಯಾವ್ಯಾವ ದಿಕ್ಕಿಗೆ ಹೋಗಿ ಸೀತಾಮಾತೆಯನ್ನು ಹುಡುಕಬೇಕು ಅಂತ ವಿವರಗಳನ್ನು ಕೊಡುವಾಗ ಅವನು ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮಕ್ಕೆ ಹೋಗುವಂತ ಎಲ್ಲ ಪರ್ವತಗಳು, ನದಿಗಳು, ಸಮುದ್ರಗಳು, ಅಲ್ಲಿನ ಜನರು ಎಲ್ಲ ವಿವರಣೆಗಳನ್ನು ಕೊಡುವಾಗ ಅದೆಲ್ಲವೂ ಸಂಸ್ಕೃತದಲ್ಲಿತ್ತು. ಅದು ನ್ಯೂಜಿಲೆಂಡ್ ಇರ್ಬೋದು, ಅಮೆರಿಕ ಇರ್ಬೋದು, ಯಾವುದೇ ಭಾಗದ ಪ್ರದೇಶಗಳಲ್ಲಿ ಸಂಸ್ಕೃತ ಭಾಷೆಯ ಪರ್ವತ ನದಿಗಳಿತ್ತು ಅಂತಂದ್ರೆ ಇಡೀ ಜಗತ್ತನ್ನ ಸಂಸ್ಕೃತ ಆಳ್ತಾ ಇತ್ತು. ಅಂದ್ರೆ ಸಂಸ್ಕೃತವೇ ಜಗತ್ತಿನ ಮೊತ್ತ ಮೊದಲ ಭಾಷೆ ಅನ್ನುವಂಥದ್ದು ಎಲ್ಲ ವಿಜ್ಞಾನಿಗಳು, ಭಾಷಾ ವಿಜ್ಞಾನಿಗಳು ಅದನ್ನು ಒಪ್ಕೊಳ್ತಾರೆ. ಯಾಕೆ ಒಪ್ಕೊಳ್ಬೇಕು ಅಂತಂದ್ರೆ, ಇವತ್ತಿನ ಯಾವುದೇ ಭಾಷೆಯನ್ನು ನೀವು ಅಧ್ಯಯನ ಮಾಡಿ, ಅದರಲ್ಲಿ ಸಂಸ್ಕೃತ ಇದೆ, ಬೇಕಾದಷ್ಟು ಸಂಸ್ಕೃತ ಇದೆ. ಸಂಸ್ಕೃತದಲ್ಲಿ ನಾವು ಮಾತೃ ಅಂದ್ವಿ, ಇಂಗ್ಲಿಷ್ನವ್ರು ಏನ್ ಮಾಡಿದ್ರು? ಮದರ್ ಅಂದ್ರು. ನಾವು ಪಿತೃ ಅಂದ್ವಿ, ಅವರು ಫಾದರ್ ಅಂದ್ರು. ನಾವು ಭ್ರಾತೃ ಅಂದ್ವಿ, ಅವರು ಬ್ರದರ್ ಅಂದ್ರು. ಅಲ್ಲಿಗೆ ಮುಗೀತಾ? ವಾರಗಳ ಹೆಸರು, ವಾರಗಳ ಹೆಸರು, ವಾರ ಪ್ರಾರಂಭ ಆಗೋದು ಯಾವ ವಾರದಿಂದ ಪ್ರಾರಂಭ ಆಗುತ್ತೆ? ವಾರದ ಮೊದಲ ದಿನ ಯಾವುದು?
ಸೋಮವಾರ.
ಸೋಮವಾರ ಅಲ್ಲ. ಇವತ್ತು ನಾವು ವೀಕೆಂಡ್ ಅಂತ ಮಾಡ್ಕೊಂಡು ಬಿಟ್ಟಿದ್ದೀವಿ. ಭಾನುವಾರವೇ ವಾರದ ಮೊದಲ ದಿನ. ಭಾನುವಾರ ವಾರದ ಮೊದಲ ದಿನ. ಯಾಕೆ ಭಾನುವಾರ ವಾರದ ಮೊದಲ ದಿನ ಅಂತಂದ್ರೆ, ನಮ್ಮ ಹಿರಿಯರು ಸೂರ್ಯ ಮೇಲಕ್ಕೆ ಬಂದ್ರೆ ಮಾತ್ರ ಜಗತ್ತಿನ ಜೀವರಾಶಿಗಳು ಬದುಕಲಿಕ್ಕೆ ಸಾಧ್ಯ. ಹಾಗಾಗಿ ವಾರದ ಮೊದಲ ದಿನ ಸೂರ್ಯನ ನೆನಪಲ್ಲಿ ಅದಕ್ಕೋಸ್ಕರ ರವಿವಾರ, ಭಾನುವಾರ, ಆದಿತ್ಯವಾರ ಅಂತ ಕರೆದ್ರು. ಇಂಗ್ಲಿಷ್ನವರದನ್ನ ಸಂಡೇ ಅಂತ ಕರೆದ್ರು. ಸೂರ್ಯನ ನಂತರ ಅತ್ಯಂತ ಹೆಚ್ಚು ಬೆಳಕು ಕೊಡುವಂತವನು ಚಂದ್ರ. ಹಾಗಾಗಿ ಚಂದ್ರನ ವಾರ, ಚಂದ್ರನ ಮತ್ತೊಂದು ಹೆಸರು ಸೋಮ, ಸೋಮವಾರ ಅಂತಿಟ್ರು. ಇವರಿಗಿಲ್ಲಿ ಟೆನ್ಷನ್ ಪ್ರಾರಂಭ ಆಯ್ತು. ಅಲ್ಲಿ ಸಂಡೇ ಇಟ್ಟಿದ್ವಿ, ಇಲ್ಲಿ ಮೂಂಡೆ ಇಟ್ರೆ ಕದ್ದುಕೊಂಡಿತ್ತು ಸ್ಪಷ್ಟ ಗೊತ್ತಾಗುತ್ತೆ. ಅದಕ್ಕೆ ಮಂಡೆಯಲ್ಲಿ ಒಂದು ಓ ತೆಗೆದು, ಮೂಂಡೆಯಲ್ಲಿ ಒಂದು ಓ ತೆಗೆದು ಅದನ್ನು ಮಂಡೇ ಮಾಡಿಬಿಟ್ರು. ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಸಪ್ತ, ಅಷ್ಟ, ನವ, ದಶ ಸಂಸ್ಕೃತದ ಶಬ್ದಗಳೇ. ಕೇವಲ ಕ್ಯಾಲೆಂಡರ್ನಲ್ಲಿ ಇಷ್ಟಿರಬೇಕಾದ್ರೆ ಇನ್ನು ಇಂಗ್ಲಿಷ್ನ ಡಿಕ್ಷನರಿ ಒಳಗಡೆ ಹೋಗಿ ಹುಡುಕಿದ್ರೆ ಎಷ್ಟು ಸಂಸ್ಕೃತ ಇರಬೇಡ. ಹಾಗಾಗಿ ಸಂಸ್ಕೃತ ಮತ್ತು ಕನ್ನಡವನ್ನು, ಸಂಸ್ಕೃತ ಮತ್ತು ಇಂಗ್ಲಿಷ್ನೆಲ್ಲ ನಾನು ತೂಕ ಮಾಡ್ಲಿಕ್ಕೆ ಹೋಗೋದಿಲ್ಲ. ಇದು ಕನ್ನಡ ಶಾಲೆ ಆದ್ರಿಂದ ಕನ್ನಡ ಮತ್ತು ಇಂಗ್ಲಿಷ್ ಅನ್ನ ಸ್ವಲ್ಪ ತೂಕ ಮಾಡಿ ನೋಡೋಣ, ಯಾವ್ದು ದೊಡ್ಡದು ಅಂತ. ಎ ಇಂದ ಝಡ್ ತನಕ 26 ಅಕ್ಷರ ಇದೆ. ಕನ್ನಡದಲ್ಲಿ ಎಷ್ಟಿದೆ? ಕನ್ನಡದಲ್ಲಿ ಎಷ್ಟಿದೆ?
54ರವರೆಗೆ ಅಕ್ಷರಗಳಿದೆ. ಇವತ್ತದನ್ನು 48ಕ್ಕೆ ತಂದು ನಿಲ್ಲಿಸಿದ್ದಾರೆ. ಎಲ್ಲೋ ಋಷಿ ಇತ್ಯಾದಿ ಬರಬಾರದು ಅಂತ ಕಟ್ ಮಾಡಿ ಅಲ್ಲಿಗೆ ನಿಲ್ಲಿಸ್ಬಿಟ್ಟಿದ್ದಾರೆ. ಕೇವಲ ಅಕ್ಷರಗಳು ಜಾಸ್ತಿ ಇದೆ ಅನ್ನೋ ಕಾರಣಕ್ಕೋಸ್ಕರ ನಾನು ಕನ್ನಡ ದೊಡ್ಡದು ಅಂತ ಹೇಳ್ತಾ ಇಲ್ಲ. ಎ ಆದ ನಂತರ ಬಿ ಯಾಕೆ ಬರಬೇಕು? ಎಕ್ಸ್ ವೈ ಝಡ್ ಕೊನೆಯಲ್ಲಿ ಯಾಕಿರಬೇಕು? ಈ ಪ್ರಶ್ನೆ ನಾಗ್ಲೇ ಹೇಳಿದ್ರಲ್ಲ, 1500 ಉಪನ್ಯಾಸ ಆಗಿದೆ ಅಂತ. ಬೇರೆ ಬೇರೆ ಕಾಲೇಜುಗಳಲ್ಲಿ ಪ್ರಶ್ನೆ ಮಾಡಿದ್ದೀನಿ, ಒಬ್ರು ನನಗೆ ಉತ್ತರ ಕೊಟ್ಟಿಲ್ಲ. ಇಂಗ್ಲಿಷ್ ಪಂಡಿತರೇ ಉತ್ತರ ಕೊಟ್ಟಿಲ್ಲ. ಎ ಆದ ನಂತರ ಬಿ ಯಾಕೆ ಬರಬೇಕು, ಎಕ್ಸ್ ವೈ ಝಡ್ ಕೊನೆಯಲ್ಲಿ ಯಾಕಿರ್ಬೇಕು? ಯಾಕೆ ಅವ್ರಿಗೆ ಉತ್ತರ ಗೊತ್ತಿಲ್ಲ ಅಂದ್ರೆ ಅದನ್ನ ಒಬ್ಬ ಸೃಷ್ಟಿ ಮಾಡಿದ್ದಾನಲ್ಲ ಎ ಟು ಝಡ್, ಅವನಿಗೂ ಗೊತ್ತಿಲ್ಲ ಅದು. ಇಷ್ಟನ್ನ ಹೇಳುವಾಗ ಒಂದು ಕಾಲೇಜಲ್ಲಿ ಒಬ್ಬಳು ವಿದ್ಯಾರ್ಥಿನಿಗೆ ಸಿಟ್ಟು ಬಂತು. ಹಾಗಿದ್ರೆ ನಿಮ್ಮ ಅ ಆ ಇ ಕ ಖ ಗ ಘ ಞ ಎಲ್ಲದಕ್ಕೂ ಅರ್ಥ ಇದೆಯಾ ಅಂತ. ಖಂಡಿತವಾಗಿಯೂ ಅರ್ಥ ಇದೆ. ಶಿವನ ಡಮರುವಿನಿಂದ ಹೊರಟಂತ ಶಬ್ದಗಳನ್ನ ನಮ್ಮ ಪಾಣಿನಿ ಅವನು ಧರಿಸಿ ಆ ಸ್ವರಾಕ್ಷರಗಳ ರಚನೆ ಮಾಡ್ತಾನೆ. ಅ ಆ ಇ ಈ ಉ ಊ A A I ಅಂ ಅಹ ಹೇಳಿ ನೋಡಿ, ಒಂದೇ ಭಾಗದಲ್ಲಿ ಉಚ್ಚಾರ ಆಗುತ್ತೆ. ಇನ್ನು ಸ್ವಲ್ಪ ಮೇಲಕ್ಕೆ ಬನ್ನಿ, ಕ ಕ ಗ ಘ ಞ ಕಂಠದಿಂದ ಉಚ್ಚಾರ ಆಗುವಂಥದ್ದು ಕಂಠವ್ಯ. ಮತ್ತು ಮುಂದಕ್ಕೆ ಬನ್ನಿ, ಚ ಚ ಜ ಝ ಞ ನಾಲಗೆ ಮಧ್ಯಭಾಗದಿಂದ ಉಚ್ಚಾರ. ಮತ್ತು ಮುಂದಕ್ಕೆ ಬನ್ನಿ, ಟ ಟ ಡ ಢ ಣ ನಾಲಗೆ ತುದಿಯನ್ನು ಸ್ವಲ್ಪ ಬೆಂಡ್ ಮಾಡಿ ಹೇಳಬೇಕು. ಮತ್ತು ಮುಂದಕ್ಕೆ ಬನ್ನಿ, ನಾಲಗೆ ತುದಿ ಮತ್ತು ಹಲ್ಲುಗಳ ಸಹಾಯದಿಂದ ತ ತ ದ ಧ ನ. ಇನ್ನು ಮುಂದಕ್ಕೆ ಬಂದ್ರೆ ತುಟಿಗಳ ಸಹಾಯದಿಂದ ಪ ಪ ಬ ಭ ಮ. ABCD ಹೇಳಿ ನೋಡಿ, ಏನಾದ್ರೂ ಸಂಬಂಧ ಇದೆಯಾ? ಕನ್ನಡದಲ್ಲಿ ಏನ್ ಬರೀತೀವೋ ಇಂಗ್ಲಿಷ್ನಲ್ಲಿ ಹಾಗೆ, ಕನ್ನಡದಲ್ಲಿ ಹಾಗೆ ಓದ್ತೀವಿ, ಇಂಗ್ಲಿಷ್ನಲ್ಲಿ ಓದ್ಲಿಕ್ಕೆ ಆಗೋದಿಲ್ಲ. BUT but ಆದ್ರೆ PUT ಪಟ್ ಆಗೋದಿಲ್ಲ ಅಂತೆ, ಅಥವಾ PUT ಪುಟ್ ಆದ್ರೆ BUT ಬುಟ್ ಆಗೋದಿಲ್ಲ ಅಂತದ್ದು. ಒಬ್ರು ಮೇಷ್ಟ್ರು ಬೋರ್ಡಲ್ಲಿ ಒಂದು ಶಬ್ದ ಬರೀತಾರೆ, LISTEN, ಓದು ಅಂತ ಒಬ್ಬ ಹುಡುಗನಿಗೆ ಹೇಳ್ತಾರೆ, LISTEN. ಹುಡುಗ ಲಿಸ್ಟನ್ ಮೇಷ್ಟ್ರೇ ಅಂತ ಹೇಳಿದ. ಮೇಷ್ಟ್ರಿ ಕನಿಕರ, ಹುಡುಗನಿಗೆ ಆ ಗೊತ್ತಿಲ್ಲ, ಮಗು ಅದು ಲಿಸ್ಟನ್ ಅಲ್ಲ ಲಿಸನ್, ಕೂತ್ಕೋ ಅಂದ್ರು. ಹುಡುಗನಿಗೆ ಮೇಷ್ಟ್ರ ಬಗ್ಗೆ ಕನಿಕರ, ಯಾಕೆಂದ್ರೆ ಮೇಷ್ಟ್ರು ಕನ್ನಡಕ ಹಾಕೊಂಡಿದ್ದಾರೆ, ಪಾಪ ಅವರಿಗೆ ಆ ಟೀ ಕಾಣ್ತಾ ಇಲ್ಲ, ಅದಕ್ಕೋಸ್ಕರ ಅದು ಲಿಸನ್ ಅಂತ ಹೇಳ್ತಾ ಇದ್ದಾರೆ. ಮೇಷ್ಟ್ರೆ ಟೀ ಇದೆ ಮೇಷ್ಟ್ರೆ, ಲಿಸ್ಟನ್ ಆಗಬೇಕು ಅಂದ. ಮೇಷ್ಟ್ರಿಗೆ ಈಗ ಸ್ವಲ್ಪ ಸಿಟ್ಟು ಬಂತು, ಟೀ ಇದ್ದದ್ದು ನನಗೂ ಗೊತ್ತಿದೆ, ನಾನೇ ಬರೆದಿದ್ದು, ಟೀ ಸೈಲೆಂಟು, ನೀನ್ ಸೈಲೆಂಟ್ ಆಗಿ ಕೂತ್ಕೋ ಅಂತಂದ್ರು. ಆದ್ರೆ ಹುಡುಗ ಸೈಲೆಂಟ್ ಆಗದೆ ಮತ್ತೆ ಕೇಳಿದ, ಮೇಷ್ಟ್ರೆ ಟೀ ಯಾಕೆ ಸೈಲೆಂಟು ಅಂದ. ಈಗ ಮೇಷ್ಟ್ರು ಸೈಲೆಂಟ್ ಆದ್ರು. RAMA ಏನಾಗುತ್ತೆ ಅಂತ ಹುಡುಗರ ಹತ್ರ ಕೇಳಿದ್ರೆ ಹುಡುಗರು ಹೇಳ್ತಾರೆ ರಾಮ, ಹುಡುಗಿಯರ ಹತ್ರ ಕೇಳಿ ರಮ. RAMA ರಾಮನೂ ಆಗತ್ತೆ ರಮಾನೂ ಆಗತ್ತೆ. ಅದಕ್ಕೆ ರಮ ಯೋಚನೆ ಮಾಡ್ತಾಳೆ, ರಾಮ ಪ್ಯಾಂಟ್ ಹಾಕ್ತಾನೆ ಅದಕ್ಕೋಸ್ಕರ ನಾನು ಪ್ಯಾಂಟ್ ಹಾಕ್ತೀನಿ ಅಂತ. ರಾಮನು ರಾವಣನನ್ನು ಕೊಂದನು, ಒಂದು ವಾಕ್ಯ ಮೂರು ಶಬ್ದ. ರಾಮನು ರಾವಣನನ್ನು ಕೊಂದನು, ಈ ಮೂರು ಶಬ್ದಗಳನ್ನು ಎಲ್ಲಿ ಬೇಕಾದ್ರೂ ಹಾಕಿ ನೋಡಿ, ಅರ್ಥ ವ್ಯತ್ಯಾಸ ಆಗೋದಿಲ್ಲ. ರಾಮನು ರಾವಣನನ್ನು ಕೊಂದನು, ರಾಮನು ಕೊಂದನು ರಾವಣನನ್ನು, ರಾವಣನನ್ನು ರಾಮನು ಕೊಂದನು, ರಾವಣನನ್ನು ಕೊಂದನು, ರಾಮನು ಕೊಂದನು ರಾವಣನನ್ನು, ರಾಮನು ಕೊಂದನು ರಾಮನು ರಾವಣನನ್ನು. ಏನ್ ಬೇಕಾದ್ರೂ ಮಾಡಿ, ಅರ್ಥ ವ್ಯತ್ಯಾಸ ಆಗೋದಿಲ್ಲ. ಇಂಗ್ಲಿಷಿಗೆ ತಗೊಂಬನ್ನಿ, ರಾಮ ಕಿಲ್ಡ್ ರಾವಣ, ಉಲ್ಟಾ ಮಾಡಿದ್ರೆ ರಾಮಾಯಣ ಉಲ್ಟಾ ಆಗ್ಬಿಡುತ್ತೆ.
ನಮ್ಮ ಭಾಷೆ ಅಂದ್ರೆ ನಾನು ಆರಂಭದಲ್ಲಿ ಹೇಳಿದೆ, ಅದು ಭಗವಂತನಿಂದ ಬಳುವಳಿಯಾಗಿ ಬಂದಂತ ಭಾಷೆ. ಅದರ ಶಬ್ದ ಶಬ್ದದಲ್ಲೂ ಭಗವಂತನಿದ್ದಾನೆ ಅಂತ ಒಬ್ಬರು ವಿದ್ವಾಂಸರು ಹೇಳುವಾಗ ಒಬ್ಬ ಅಧಿಕ ಪ್ರಸಂಗಿ ಎದ್ದು ನಿಂತ, ನೀವು ಹೇಳೋದು ಸತ್ಯ ಅಂತಾದ್ರೆ, ಕನ್ನಡದ ಶಬ್ದ ಶಬ್ದದಲ್ಲಿ ಭಗವಂತ ಇದ್ದಾನೆ ಅಂತಾದ್ರೆ ನಾನು ಕನ್ನಡದ 4 ಶಬ್ದ ತೋರಿಸ್ಕೊಡ್ತೀನಿ, ಎಲ್ಲಿದ್ದಾನೆ ಭಗವಂತ ತೋರಿಸಿ ಅಂತ. ಇಡ್ಲಿ ಸಾಂಬಾರ್ ವಡೆ ಚಟ್ನಿ, ಎಲ್ಲಿದ್ದಾನೆ ನಿಮ್ ದೇವರು ಅಂತ. ಅವರ ಆ ಸವಾಲನ್ನು ಸ್ವೀಕಾರ ಮಾಡ್ತಾರೆ. ಇಡ್ಲಿ ಸಾಂಬಾರ್ ವಡೆ ಚಟ್ನಿಯಲ್ಲಿ ಕೂಡ ಭಗವಂತ ಇದ್ದಾನೆ. ಹೇ ಸಾಂಬಾರುದ್ರ ಚಟ ಚಟ ನಿಟಿಲಾಕ್ಷ, ಈ ಭೂಮಿಯ ಕಣ ಕಣದಲ್ಲಿ ನೀನೇ ಇರುವಡೆ ನಾ ಕಾಲಲ್ಲಿ ಇಡ್ಲಿ. ಹೇ ಸಾಂಬಾರುದ್ರ, ಈಶ್ವರನ ಹೆಸರು, ಅಲ್ಲಿ ಸಾಂಬಾರ್ ಬಂತು. ನಿಟಿಲ ಅಂದ್ರೆ ಕಣ್ಣು, ಚಟ ಚಟ ನಿಟಿಲ ಉರಿಯುವ ಕಣ್ಣುಗಳ ಚಟ ಚಟನಿ ಬಂತು, ನೀನೇ ಇರುವಡೆ ವಡೆ ಬಂತು, ನಾ ಕಾಲಲ್ಲಿ ಇಡ್ಲಿ ಇಡ್ಲಿ ಬಂತು. ವಿನೋದಕ್ಕೋಸ್ಕರ ಅಲ್ಲ, ನಮ್ಮ ಭಾಷೆ ಅಂದ್ರೆ ಅದು ಭಗವಂತನಿಂದ ಬಳುವಳಿಯಾಗಿ ಬಂದಂತ ಭಾಷೆ, ಅಷ್ಟು ಶ್ರೇಷ್ಠವಾದಂಥ ಭಾಷೆ. ಈ ಭಾಷೆಯನ್ನ, ಇಂಥ ಭಾಷೆಯನ್ನ ಮಕ್ಕಳಿಗೆ ಕಲಿಸೋದ್ರಿಂದ ಮಕ್ಕಳು ನಮ್ಮ ಸಂಸ್ಕೃತಿಯನ್ನು ಉಳಿಸ್ತಾರೆ, ಬೆಳೆಸ್ತಾರೆ. ಈ ರೀತಿಯ ಶಾಲೆಗಳನ್ನ ಉಳಿಸ್ಲಿಕ್ಕೆ ಅದು ಸಾಧ್ಯ ಆಗುತ್ತೆ. ಮತ್ತು ಸಮಾಜದಲ್ಲೂ ಇವತ್ತು ಆಂಗ್ಲ ಮಾಧ್ಯಮ ಶಾಲೆಯ ಕಾರಣಕ್ಕೋಸ್ಕರ, ಇದನ್ನು ನಾನು ಬಹಳ ದೃಢವಾಗಿ ಹೇಳಬಲ್ಲೆ, ಆಂಗ್ಲ ಮಾಧ್ಯಮ ಶಾಲೆಗಳ ಈ ಹಾವಳಿ ಪ್ರಾರಂಭ ಆದ ನಂತರ ಸುಮ್ಮನೆ ಹಿರಿಯರು ಯೋಚನೆ ಮಾಡಿ, ಮನೆಯಲ್ಲಿ ಡೈವೋರ್ಸ್ ಪ್ರಕರಣಗಳು ಜಾಸ್ತಿ ಆಗಿದೆ. ಕೇವಲ ಅದೊಂದು ಅಂತಲ್ಲ, ಆದ್ರೆ ಹೇಗೆ ಅಂತ ನಾಳೆ ಎಲ್ಲ ಆಂಗ್ಲ ಮಾಧ್ಯಮದವರೆಲ್ಲ ಸ್ವಲ್ಪ ಸಿಟ್ಟು ಬರ್ಬೋದು ಅವರಿಗೆ. ಆದ್ರೆ ನಾನು ಆಗ್ಲೇ ಹೇಳಿದ ಅದೊಂದು ಸಂಸ್ಕಾರ ಅಂತ, ಅದೊಂದು ಸಂಸ್ಕಾರ. ಸಂಸ್ಕೃತಿ ಆ ಥರ ಕಲಿಸ್ಲಿಕ್ಕೆ ಪ್ರಾರಂಭ ಮಾಡಿದ ನಂತರ ನಿಮಗೆ ಹಿಂದೆ ಒಟ್ಟೊಟ್ಟಿಗೆ ವಾಸ ಮಾಡ್ತಾ ಇದ್ರು, 70 ವರ್ಷ 80 ವರ್ಷ ಒಟ್ಟಿಗೆ. ಇವತ್ತು ಮದುವೆಯಾಗಿ 1 ವರ್ಷ 2 ವರ್ಷ ಜೊತೆಗಿರುವಂಥದ್ದು ಸಾಧ್ಯ ಆಗ್ತಾ ಇಲ್ಲ ಅಂತಂದ್ರೆ ಕಾರಣ ಏನು ಅಂತಂದ್ರೆ ಅವರಿಗೆ ಸಿಗ್ತಾ ಇರುವಂತ ಶಿಕ್ಷಣ. ಆ ಶಿಕ್ಷಣದ ಕಾರಣಕ್ಕೆ ನಮ್ಮಲ್ಲಿ ಸಂಸ್ಕಾರ ಬದಲಾಗಿದೆ, ಸಂಸ್ಕೃತಿ ಬದಲಾಗಿದೆ. ಈ ರೀತಿಯ ಅನೇಕ ಸಂಗತಿಗಳು ನಮ್ಮ ಮನೆ ಹೆಣ್ಣು ಮಕ್ಕಳು ಇನ್ಯಾರದೋ ಮನೆಯ ಫ್ರಿಡ್ಜ್ನಲ್ಲಿ ಸಿಗುವಂಥದ್ದಾಗಿದೆ. ಇದೆಲ್ಲ ನಮ್ಮ ಸಂಸ್ಕೃತಿಯನ್ನ ಮರೆತ ಕಾರಣಕ್ಕೆ ಈ ರೀತಿಯ ಸಂಗತಿಗಳಾಗ್ತಾ ಇದೆ. ಈ ದೃಷ್ಟಿಯಿಂದ ನಮ್ಮ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಲಿಕ್ಕೋಸ್ಕರ ಕನ್ನಡವನ್ನ ನಾವು ಕಲಿಸೋಣ. ಮಾತ್ರವಲ್ಲ, ಕನ್ನಡ ಶಾಲೆಗೆ ಕಳಿಸೋದ್ರಿಂದ ಆರ್ಥಿಕವಾಗಿಯೂ ಕೂಡ ಒಂದೊಂದು ಇಂಗ್ಲಿಷ್ ಮೀಡಿಯಂನ ಅದರ ಫೀಸ್ಗಳನ್ನು ನೋಡುವಾಗ ಬಹಳ ದುಬಾರಿಯಾಗಿರುವಂಥದ್ದು. ನೀವು ಅಲ್ಲಿ ಕೊಡುವಂಥ ದುಬಾರಿ ಮೊತ್ತವನ್ನ ನಿಮ್ಮ ಮಗುವಿನ ಹೆಸರಿನಲ್ಲಿ ಫಿಕ್ಸೆಡ್ ಇಡ್ತಾ ಬನ್ನಿ. ಒಂದು 7 ವರ್ಷಗಳ ಕಾಲ, 1ನೇ ಕ್ಲಾಸಿಂದ 7 ತನಕ, ಆ ಕೆಜಿ ಕ್ಲಾಸಿಂದ 7ರ ತನಕ ಹೋಗುವಾಗ ಎಷ್ಟು ಖರ್ಚಾಗುತ್ತೋ ಅಷ್ಟು ದುಡ್ಡನ್ನ ಕಳಿಸುವಾಗ ಕನ್ನಡ ಶಾಲೆ ಕಳಿಸಿ, ಆದ್ರೆ ಆ ದುಡ್ಡನ್ನು ಮಗುವಿನ ಹೆಸರಲ್ಲಿ ಫಿಕ್ಸೆಡ್ ಮಾಡ್ತಾ ಬನ್ನಿ. ಮಗು 7ನೇ ಕ್ಲಾಸ್ ಪಾಸ್ ಆಗಿ ಬರುವಾಗ ನಿಮ್ಮ ಹತ್ರ ಕನಿಷ್ಠ 10 ಲಕ್ಷ ರೂಪಾಯಿಗಳು ಮಗುವಿನ ಹೆಸರಿನಲ್ಲಿ ಡೆಪಾಸಿಟ್ ಆಗಿರ್ತದೆ. ಮಾತ್ರವಲ್ಲ, ಉತ್ಕೃಷ್ಟ ಸಂಸ್ಕಾರವು ಮಗುವಿನ ಮನಸ್ಸಲ್ಲಿ ಡೆಪಾಸಿಟ್ ಆಗಿರ್ತದೆ.
ಯಾವುದೇ ದೃಷ್ಟಿಯಿಂದ ನೋಡಿದರೂ ಕೂಡ. ಮತ್ತು ನಮ್ಮ ಇಲ್ಲಿನ ಇತಿಹಾಸವನ್ನು ತಿಳಿಯೋದಕ್ಕೋಸ್ಕರ ಯಾರೆಲ್ಲ ಆಕ್ರಮಣಕಾರಿಗಳು ಬಂದರೋ ಅವರು ಮೊದಲು ಮಾಡಿದ ಕೆಲಸ ನಮ್ಮ ಭಾಷೆಗಳಲ್ಲಿ ಇದ್ದದ್ದನ್ನ ಆಂಗ್ಲ ಭಾಷೆಗೆ ತರ್ಜುಮೆ ಮಾಡಿದ್ರು. ಅಲ್ಲಿಗೆ ನಮ್ಮ ಸಂಸ್ಕೃತಿಯ ಬಗ್ಗೆ ನಮಗೆ ಒಂದು ರೀತಿಯ ವಾಕರಿಕೆ ಬರುವಂತ ಪ್ರಾರಂಭ ಆಯ್ತು. ಯಾಕೆಂದ್ರೆ ಸುಳ್ಳುಗಳನ್ನ ಹೇಳಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಉದಾಹರಣೆಗೆ ಸತಿ ಸಹಗಮನ ಪದ್ಧತಿ ಭಾರತದಲ್ಲಿತ್ತು, ಬ್ರಿಟಿಷರು ಬಂದ ನಂತರ ಅದನ್ನು ತೊಡೆದು ಹಾಕಿದ್ರು ಅಂತ ನಾವೆಲ್ಲ ಬರೆದು ಅದನ್ನು ಓದಿ ಎಲ್ಲ ಪರೀಕ್ಷೆಗೆಲ್ಲ ಬರೆದಿದ್ದೇವೆ. ಆದ್ರೆ ಒಬ್ಬರಾದ್ರೂ ಯೋಚನೆ ಮಾಡಿದ್ದೀವ ಸತಿ ಸಹಗಮನ ಪದ್ಧತಿ ಭಾರತದಲ್ಲಿ ಇತ್ತ ಅಂತ? ರಾಮನ ಕಾಲದಲ್ಲಿ ನೋಡಿದ್ರೆ ಅಲ್ಲಿಂದ ಪ್ರಾರಂಭ ಮಾಡಿ ದಶರಥ ತೀರ್ಕೊಂಡಾಗ ಅವನು 3 ಜನ ಪತ್ನಿಯರು ಚಿತೆಗೆ ಹಾರಲಿಲ್ಲ. ಆ ನಂತರ ಮಹಾಭಾರತ ಕಾಲಕ್ಕೆ ಬನ್ನಿ, ಪಾಂಡು ತೀರಿಕೊಂಡಾಗ ಮಾದ್ರಿ ಹೋಗಿ ಹಾರ್ತಾಳೆ, ಚಿತೆಯಲ್ಲಿ ಕೂತ್ಕೊಳ್ತಾಳೆ. ಯಾಕೆ ಅಂತಂದ್ರೆ ಪಾಂಡುವಿನ ವಿರಹ ವೇದನೆ ತಡೀಲಿಕ್ಕೆ ಆಗೋದಿಲ್ಲ ಅಂತ. ಕುಂತಿ ಮತ್ತವರೆಲ್ಲ ತಡೀತಾರೆ, ಇಲ್ಲ ಹಾಗಾಗಬಾರದು ಅಂತ. ಅಕಸ್ಮಾತ್ ಅದು ಪದ್ಧತಿ ಇದ್ದಿದ್ರೆ ಕುಂತಿನೂ ಹಾರಬೇಕಿತ್ತು, ಕುಂತಿ ಹಾರ್ಲಿಲ್ಲ. ಆನಂತರದ ಕಾಲಘಟ್ಟಕ್ಕೆ ಬನ್ನಿ, ವಿಜಯನಗರ ಸಾಮ್ರಾಜ್ಯದ ಕಾಲಘಟ್ಟದಲ್ಲಿ, ವಿಜಯನಗರದ ಕಾಲಘಟ್ಟದಲ್ಲಿ ವಿಧವೆಯರು ಮನೆ ಮನೆಗಳಲ್ಲಿ ಖಾನಾವಳಿಗಳನ್ನ, ಹೋಟೆಲ್ಗಳನ್ನ ಪ್ರಾರಂಭ ಮಾಡಲಿಕ್ಕೆ ಕೃಷ್ಣದೇವರಾಯ ಅವರಿಗೆ ಸವಲತ್ತುಗಳನ್ನ ಕಲ್ಪಿಸಿದ್ದ. ಅಂತಂದ್ರೆ ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲೂ ಕೂಡ ಸತಿ ಪದ್ಧತಿ ಇರಲಿಲ್ಲ. ಆನಂತರದ ಕಾಲಘಟ್ಟದಲ್ಲಿ ಶಿವಾಜಿ ಮಹಾರಾಜರ ಕಾಲದಲ್ಲಿ ಶಹಾಜಿ ತೀರ್ಕೊಂಡು ಎಷ್ಟೋ ವರ್ಷದ ನಂತರ ಜೀಜಾಮಾತೆ ತೀರ್ಕೊಳ್ತಾಳೆ. ಅವಳು ಶಹಾಜಿ ತೀರ್ಕೊಂಡಾಗೇನು ಚಿತೆಗೆ ಹಾರೋದಿಲ್ಲ. ಎಲ್ಲಿದೆ? ರಾಮನ ಕಾಲದಿಂದ ಇಲ್ಲಿವರೆಗೂ ಇರ್ಲಿಲ್ಲ ಅಂತಂದ್ರೆ ನಿಮ್ಮಲ್ಲಿ ಇತ್ತು ಇತ್ತು ಅಂತ ಇಂಗ್ಲಿಷ್ ಭಾಷೆಯಲ್ಲಿ ಬರೆದ ತಕ್ಷಣ ನಾವು ಅದನ್ನು ಕೇಳಿಸ್ಕೊಂಡ್ವಿ, ಹೌದು ಅಂತ ಒಪ್ಕೊಂಡ್ವಿ. ಹಾಗೆ ಒಂದು ಭಾಷೆಯನ್ನು ವ್ಯತ್ಯಾಸ ಮಾಡಿದಾಗ ಏನೇನೆಲ್ಲ ವ್ಯತ್ಯಾಸ ಆಗುತ್ತೆ ಅನ್ನುವಂಥದ್ದನ್ನ ಕೆಲವು ಸಂಗತಿಗಳ ಮೂಲಕ ನಾನು ಹೇಳುವಂತ ಪ್ರಯತ್ನವನ್ನು ಮಾಡಿದೆ. ನಾವು ಮಕ್ಕಳನ್ನ ಕಾನ್ವೆಂಟಿಗೆ ಕಳಿಸ್ತೀವಿ, ಅವರಿಗೆ ಅಲ್ಲಿ ಸಿಗುವಂತಹ ಶಿಕ್ಷಣದ ಕಾರಣಕ್ಕೋಸ್ಕರ. ಆ ನಂತರ ವೃದ್ಧಾಶ್ರಮಗಳ ಸಂಖ್ಯೆನೂ ಜಾಸ್ತಿ ಆಯಿತು. ಮಕ್ಕಳಿಗೆ ಅಪ್ಪ ಅಮ್ಮನ ಪ್ರೀತಿ ಏನು ಅಂತ ಅರ್ಥವಾಗದೆ ಅವರು ಹೊರೆಯಾಗ್ಲಿಕ್ಕೆ ಪ್ರಾರಂಭ ಆಯಿತು. ಹಾಗಾಗಿ ವೃದ್ಧಾಶ್ರಮಗಳ ಸಂಖ್ಯೆನೂ ಜಾಸ್ತಿ ಆಯಿತು. ಅದೆಲ್ಲವೂ ಕಡಿಮೆ, ಮತ್ತೆ ಕಡಿಮೆ ಆಗಬೇಕು ಅಂತಿದ್ರೆ ಆ ಮಕ್ಕಳ ಜೊತೆಗೆ ತಾಯಿಯ ಸಂಬಂಧ, ಮಕ್ಕಳ ಜೊತೆಗೆ ಶಿಕ್ಷಕರ ಸಂಬಂಧ, ಮಕ್ಕಳಿಗೆ ಸಂಸ್ಕಾರದ ಜೊತೆಗಿರುವಂತಹ ಸಂಬಂಧ, ಮಕ್ಕಳಿಗೆ ಈ ನೆಲದ ಜೊತೆಗಿರುವಂತಹ ಸಂಬಂಧ, ಇದೆಲ್ಲವೂ ಮತ್ತೆ ಕೂಡಿ ಬರಬೇಕು ಅಂತಿದ್ರೆ ಇಂಥ ಶಾಲೆಗಳನ್ನ ಮತ್ತೆ ಕಟ್ಟಿ ಬೆಳೆಸುವಂತ ಕರ್ತವ್ಯ ಅದು ನಮ್ಮ ಇಲ್ಲಿರುವಂತ ಎಲ್ಲರ ಅದು ಹೆಗಲ ಮೇಲಿದೆ. ಅದನ್ನ ನಾವು ಸ್ವಲ್ಪವಾದ್ರೂ ಮಾಡ್ಲಿಕ್ಕೆ ಒಂದು ಸಣ್ಣ ಸಂಕಲ್ಪವನ್ನು ತಗೋಬೇಕಾಗಿದೆ. ಹಿರಿಯರು 100 ವರ್ಷದ ಹಿಂದೆ ಕಟ್ಟಿದ್ದು ಇಲ್ಲಿವರೆಗೆ ಬಂದಿದೆ. ಇದನ್ನ 200 ವರ್ಷಕ್ಕೆ ದಾಟಿಸಬೇಕಾದಂಥ ಕರ್ತವ್ಯ ಅದು ನಮ್ಮೆಲ್ಲರದ್ದು. ಆ ದೃಷ್ಟಿಯಿಂದ ನಾವೆಲ್ಲರೂ ಆ ದಿಕ್ಕಿನತ್ತ ಹೆಜ್ಜೆ ಇಡೋಣ.
ಕೇವಲ ಧನ ಮೂಲಕ ಮಾತ್ರವಲ್ಲ, ಸ್ಕ್ಯಾನ್ ಮಾಡೋದ್ರ ಮೂಲಕ ಮಾತ್ರವಲ್ಲ, ತನು ಮನ, ತನು ಮನದ ಮೂಲಕವೂ, ಈ ದೇಹವೂ ಕೂಡ ಅದಕ್ಕೋಸ್ಕರ, ಮನಸ್ಸು ಕೂಡ ಅದಕ್ಕೋಸ್ಕರ, ಈ ಕನ್ನಡ ಶಾಲೆಯನ್ನು ಉಳಿಸಿ ಬೆಳೆಸೋದಕ್ಕೋಸ್ಕರ ನಾನು ಒಂದು ಪ್ರಯತ್ನ ಮಾಡ್ತೀನಿ. ಇದು ಈ ಪ್ರಯತ್ನ ಅಂತಂದ್ರೆ ಅದು ತಾಯಿ ಭಾರತೀಯ ಕೆಲಸವೇ ಅನ್ನೋ ದೃಷ್ಟಿಯಿಂದ ನಾವೆಲ್ಲರೂ ಆ ದೃಷ್ಟಿಯಿಂದ ಪ್ರಯತ್ನವನ್ನು ಮಾಡೋಣ. ತಾಯಿ ಭಾರತಿಗೆ ಹೇಳೋಣ, ಅಮ್ಮ ನೀನ್ ತಾಯಿ, ನಾನು ಮಗ, ನೀನ್ ಅರ್ಚತೆ, ನಾನು ಅರ್ಚಕ, ನನ್ನ ತೋಳಿನ ಶಕ್ತಿ ನೀನು, ನನ್ನ ಹೃದಯದ ಭಕ್ತಿ ನೀನು, ನನ್ನ ಮನಸ್ಸಿನ ಪ್ರಾಣ ನೀನು, ನನ್ನ ಮಾತು ನಿನ್ನ ಸ್ತುತಿ, ನನ್ನ ನಡಿಗೆ ನಿನ್ನ ಪ್ರದಕ್ಷಿಣೆ, ನನ್ನ ಅಕಸ್ಮಾತ್ ನಾನು ಮಲಗಿದ್ರೆ ಅದು ನಿದ್ದೆ ಎಲ್ಲ ತಾಯಿ ಭಾರತೀಯ ಧ್ಯಾನ. ಈ ಭಾವದಿಂದ ತಾಯಿ ಭಾರತಿಯನ್ನು ಸ್ತುತಿಸುವಂತ ಕೆಲಸ ಮಾಡೋಣ. ಆಗ ಈ ಸಂಬಂಧ ನಮ್ಮಲ್ಲಿ, ನಮ್ಮ ಮಕ್ಕಳಲ್ಲಿ ತಾಯಿ ಭಾರತೀಯ ಜೊತೆಗಿದ್ದಾಗ ನಮ್ಮ ಮನೆಯ ಮಕ್ಕಳು ಅವರು ಸಾಮಾನ್ಯರಾಗಿರದೆ, ಸಾಮಾನ್ಯ ಮಕ್ಕಳಾಗಿರದೆ, ಅವರು ಕೂಡ ನಮ್ಮ ಹಿರಿಯರು ಕಂಡಂತ ಆ ಮಹಾಪುರುಷರ ಹಾಗೆ ರಾಮ, ಕೃಷ್ಣ, ಬುದ್ಧ, ಬಸವ, ಫುಲೆ, ಅಂಬೇಡ್ಕರ್, ಕರ್ವೆ, ಶಂಕರ, ಮಧ್ವ, ರಾಮಾನುಜ, ವ್ಯಾಸ, ಭಾಸ, ಕಾಳಿದಾಸ, ಸ್ವಾಮಿ ವಿವೇಕಾನಂದ, ದಯಾನಂದ, ಶ್ರದ್ಧಾನಂದ, ಬಂಕಿಂ, ಅರವಿಂದ, ರವೀಂದ್ರ, ಭಗತ್ ಸಿಂಗ್, ಸುಖದೇವ್, ರಾಜಗುರು, ಸುಬ್ರಹ್ಮಣ್ಯ ಭಾರತಿ, ಡಾಕ್ಟರ್ ಕೇಶವ ಬಲರಾಮ್ ಹೆಡಗೇವಾರ್, ಗುರುಜಿ ಗೋಳ್ವಲ್ಕರ್, ಸೀತಾ, ಮೀರಾ, ಅಕ್ಕಮಾದೇವಿ, ಚೆನ್ನಮ್ಮ, ನಮ್ಮ ತುಳು ಓಬವ್ವ, ನಮ್ಮ ತುಳುನಾಡಿನ ಅಬ್ಬಕ್ಕ, ಇಂಥ ಮಹಾಪುರುಷರುಗಳು ನಿಮ್ಮ ಮನೆಯ ಮಕ್ಕಳಾಗ್ತಾರೆ ಮತ್ತು ತಾಯಿ ಭಾರತಿ ಜಗದ್ಗುರುವಾಗ್ತಾಳೆ. ನಮಸ್ಕಾರ.